ಹಲೋ ಎಲ್ರಿಗೂ ನಮಸ್ಕಾರ. ನಾನು ಶ್ರುತಿ, ನಿಮಗೆಲ್ರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ welcome ಮಾಡ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇದು ಶನಿವಾರದ ವ್ಲಾಗ್. ಇವತ್ತು ನನ್ನ ಮಗಳು ಬರ್ಡೇ ದಿನದ ವ್ಲಾಗ್ನ ನಾನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಹಾಗೆಯೇ ಬೆಳಗ್ಗೆನೇ 6 ಗಂಟೆನೋ 6:30ನೋ ಅಷ್ಟು ಟೈಮ್ ಆಗಿದೆ. ಇವಾಗ ಅವಳಿಗೆ ವಿಶ್ ಮಾಡೋಕ್ಕೆ ಅಂತ ಬಂದಿದ್ದೀವಿ. ಅವಳಿಗೆ ವಿಶ್ ಮಾಡಿದ್ರೆ ನಾಚಿಕೆ ಆಗುತ್ತೆ. ವಿಶ್ ಮಾಡಿದ್ರೆ thank you ಅಂತ ಹೇಳೋದೇ ಇಲ್ಲ. ಹಾಗೆ ನಾಚ್ಕೊಂಡು ಸುಮ್ಮನೆ ನಗಾಡ್ಕೊಂಡು ಸುಮ್ಮನೆ ಇರ್ತಾಳೆ. ಅವರಪ್ಪ ಎದ್ದ ತಕ್ಷಣ ಬಂದು ವಿಶ್ ಮಾಡೋದಕ್ಕೆ ಬಂದರು, ನಾಚ್ಕೊಂಡ್ಲು. ಮತ್ತು ಕಣ್ಣಿಗೆ ಬೆಳಕು ಜಾಸ್ತಿ ಬರ್ತಿತ್ತು ಲೈಟ್, ಅದಕ್ಕೆ ಲೈಟ್ನ ಆಫ್ ಮಾಡಿಬಿಟ್ಟು ಕರ್ಟನ್ಸ್ ಎಲ್ಲ ಓಪನ್ ಮಾಡ್ತಾಯಿದ್ದೀನಿ. ಬೆಳಕು ಚೆನ್ನಾಗಿ ಆಗಿದೆ. ಇವಾಗ ಕರ್ಟನ್ಸ್ ಓಪನ್ ಮಾಡಿ ಫ್ಯಾನೆಲ್ಲ ಹಾಕ್ಕೊಂಡು ಮಲಗಿರ್ತಾಳಲ್ವ, ಅದನ್ನೆಲ್ಲ ತೆಗೆದಿಟ್ಟು ಅವಳನ್ನು ಏಳಿಸ್ತಾ ಇದ್ದೀನಿ. ಸ್ಕೂಲಿದೆ ಇವತ್ತು, ಸ್ಕೂಲ್ಗೂ ಕೂಡ ಹೋಗಬೇಕು. ಅವಳನ್ನು ವಿಶ್ ಮಾಡೋಕ್ಕೆ ಬಂದಾಗ ಏನು ಹೇಳಿದ್ಲು ಅಂದರೆ, ಅಮ್ಮ 6 ಗಂಟೆಗೆ ಎದ್ದೇಳಿಸಿ ಅಂತ ಅಂದ್ಲು. ಇನ್ನು ಕತ್ಲಾಗಿದೆ ಅಂತ ತಿಳ್ಕೊಂಡು ಅದಕ್ಕೆ ಅವ್ರ ಅಪ್ಪ ರೇಗಿಸ್ತಾಯಿದ್ರು, ಸಂಜೆ 6 ಗಂಟೆಗೋ ಬೆಳಗ್ಗೆ 6 ಗಂಟೆಗೋ, ಇವಾಗ ಆಲ್ರೆಡಿ 6:30 ಆಗಿದೆ, ಇವಾಗ ಎದ್ದೇಳು ನೀನು ಸ್ಕೂಲ್ಗೆ ಹೋಗು ಅಂತ ಹೇಳಿಬಿಟ್ಟು. ಅಯ್ಯೋ ಯಾಕೋ ಕೇಕು ಸರಿಯಾಗಿ ಬರ್ತಾ ಇಲ್ವಂತೆ, ಫೋನ್ ಮಾಡಿದರು.
ಅದಾಗಲ್ಲ ಬಿಡು, ಮಾಮೂಲಿ ಇಲ್ಲೇ ಒಂದು ಬ್ರೆಡ್ ಕೇಕ್ ತಂದ್ರೆ ಆಯ್ತು.
ಹೆಂಗಿರಿ ಏನು ತಂದರೂ ತಿಂತೀಯಲ್ಲ ನೀನು, ಒಟ್ನಲ್ಲಿ ಸ್ವೀಟ್ ಹಾಕಿದ್ರೆ ಸಾಕು.
ನೀ ಕೇಕಲ್ಲಿ ಮಾಡಿಸ್ತೀನಿ ಬಿಡು. ನೀ ಕೇಕ್ ಓಕೆ ಅಲ್ವಾ? ಹ್ಞೂ
ಅಷ್ಟೇ, ತಲೆ ಏನು ಕೆಡಿಸ್ಕೊಳಂಗಿಲ್ಲ. ನೀರು
ತಂದೆ ತಾಯಿನೇ ದೇವರು, ನಮ್ಮ ಆಶೀರ್ವಾದ ತಗೋ ಬಾ ಬಾ.
ಕಾಲ್ಗಂತ ಅಪ್ಪನ ಕಾಲ್ಗಂತ ಬರಗ ಹಾಂ ಕಯ್ಯೋ ಇವೆಲ್ಲ ಏನಿವು ನಿನ್ನವು ನೋಡಿ, ಇಷ್ಟು ಗೊಂಬೆ ತುರಿಕಮ್ಮ ಮನಿಕೊಂಡಿರ್ತೀಯ. ಇವರೆಲ್ಲ ವಿಶ್ ಮಾಡೋಕೆ ಎದ್ದವ್ರೆ.
ಬೇಕಂದ್ರೆ
ಹಾಂ, ಬೆಳಗ್ಗೆ ಟೈಮ್ ಅವಳನ್ನ ಎದ್ದೇಳ್ಸೋದೇ ಕಷ್ಟ, ಬಿಟ್ಟರೆ ಮಲ್ಕೊಂಡೇ ಬಿಡ್ತಾಳೆ. ಸ್ಕೂಲಿದೆ ಅನ್ನೋದನ್ನು ಜ್ಞಾನ ತಲೆಗೆ ಹಾಕೊಳ್ಳೋದಿಲ್ಲ ಅವಳು. ಒಟ್ಟಿನಲ್ಲಿ ನಿದ್ದೆ ಚೆನ್ನಾಗಿ ಮಾಡ್ಕೊತಾಳೆ. ಬೇಗ ಏಳಿಸಿ ಸ್ನಾನ ಮಾಡಿಸ್ದೆ. ಪ್ರತಿದಿನ ಇಷ್ಟು ಬೇಗ ಏಳ್ಸಲ್ಲ, ಸ್ನಾನ ಮಾಡಬೇಕು ಮತ್ತು ತಲೆ ಒಣಗಬೇಕಿತ್ತಲ್ವ, ಅದಕ್ಕೋಸ್ಕರ ಬೇಗ ಎದ್ದೇಳಿಸಿ ಸ್ನಾನ ಮಾಡಿಸಿ ಅವಳಿಗೆ ಕೂಲರಲ್ಲಿ ಕೂದಲು ಒಣಗಿಸ್ಕೊ ಅಂತ ಹೇಳ್ತಾ ಇದ್ದೀನಿ. ಇಲ್ಲಾಂದರೆ ತಲೆ ಬಾಚೋಕ್ಕಾಗಲ್ಲ ಅಲ್ವಾ, ಅದಕ್ಕೋಸ್ಕರನೇ. ಮತ್ತು ಸ್ನಾನ ಮಾಡಿಕೊಂಡು ರೆಡಿಯಾಗಿ ಇವಾಗ ದೇವ್ರ ದೀಪ ಹಚ್ಚುತ್ತಿದ್ದಾಳೆ. ಅಷ್ಟರಲ್ಲಿ ನಾನು ಪೊಂಗಲ್ ಮಾಡಿಕೊಟ್ಟೆ ತಿಂಡಿನ, ಸ್ವೀಟ್ ಮತ್ತು ಖಾರ ಎರಡು ಪೊಂಗಲ್ ಮಾಡಿಕೊಟ್ಟಿದ್ದೀನಿ. ಸ್ವೀಟ್ ಪೊಂಗಲ್ನ ದೇವ್ರ ಮುಂದೆ ಇಟ್ಟು ಇವಾಗ ಪೂಜೆ ಮಾಡ್ತಾಯಿದ್ದಾಳೆ. ನಾನು ಇವಳನ್ನ ದೇವ್ರ ಮನೆ ಒಳಗಡೆ ಜಾಸ್ತಿ ಕಳಿಸಲ್ಲ ಪೂಜೆ ಮಾಡೋದಕ್ಕೆ, ಯಾಕಂದರೆ ಅಲ್ಲಿ ಎಲ್ಲ ಗಲೀಜು ಮಾಡಿಬಿಟ್ಟು ಬಂದುಬಿಡ್ತಾಳೆ. ನಾನು ನೀಟಾಗಿ ಇಟ್ಟಿರ್ತೀನಿ ದೇವ್ರ ಮನೆನ, ಗಲೀಜು ಮಾಡ್ದಂಗೆ ಅವಳು ಹೋಗಿ ಎಲ್ಲ ಅಲ್ಲಿ ಗಂಧದ ಕಡ್ಡಿದು ಇದೆಲ್ಲ ಉದುರಿಸಿ ಮತ್ತು ಬೆಂಕಿ ಪಟ್ಟಣದೆಲ್ಲ ಅಲ್ಲೆಲ್ಲ ಚೆಲ್ಬಿಟ್ಟು ಹೂವು ಮುಡಿಸುವಾಗೆಲ್ಲ ಗಲೀಜು ಮಾಡಿ ಹೆಂಗೆಂಗೋ ಮಾಡಿ ಬಂದಿರ್ತಾಳೆ. ಅದಕ್ಕೆ ನಾನು ದೇವ್ರ ಮನೆಗೆ ಅವಳನ್ನು ಜಾಸ್ತಿ ಕಳಿಸಲ್ಲ. ಹೋದ್ರೂ ನಮಸ್ಕಾರ ಮಾಡಬೇಕು, ಬರಬೇಕಷ್ಟೇ ಅಂತ ಹೇಳೋದು. ಇವತ್ತು ಅವಳದೇ ಬರ್ಡೇ ಇದ್ದಿದ್ದರಿಂದ ಅವಳು ಪೂಜೆ ಮಾಡಲಿ ಅಂತ ಹೇಳಿಬಿಟ್ಟು ನಾನು ಸುಮ್ಮನೆ ಅದೇ ಅವಳಿಗೆ ಹೇಳಿದೆ. ಮತ್ತು ಇದು ಅವಳ ಬರ್ಡೇಗೆ ಅಂತ ಮಾಡಿಸಿದ ಕೇಕು. ಇದನ್ನು ಇಂಟರ್ನೆಟ್ಟಲ್ಲಿ ಸರ್ಚ್ ಮಾಡಿ ಅವಳು ನನಗೆ ಈ ಥರ ಮಾಡಿಸ್ಕೊಡಿ ಅಂತ ಕೇಳಿದ್ಲು, ಅದಕ್ಕೆ ಈ ರೀತಿ ಮಾಡಿಸಿದ್ವಿ. ಸಂಜೆ ಇವಾಗ ಸೆಲೆಬ್ರೇಷನ್ ಮಾಡ್ತಿರೋದು. ಟೈಮ್ ಆಗಲೇ 9:30 ಆಗಿದೆ. ಇವಾಗ ನಾವು ಕೇಕ್ ಕಟ್ ಮಾಡಿಸ್ತಾ ಇದ್ವಿ. ನಮ್ಮ ಮನೆಯವರು ಅವ್ರ ಫ್ರೆಂಡ್ಸು ಬಂದಿದ್ದು ಲೇಟ್ ಆಯಿತು, ಅದಕ್ಕೋಸ್ಕರ. ಇವರಿಬ್ಬರು ನಮ್ಮ ಮನೆಯವ್ರ ಫ್ರೆಂಡ್ಸ್ ಮಕ್ಕಳು. ವರ್ಷ ವರ್ಷವೂ ಏನು ಎಲ್ಲರನ್ನೂ ಕರೆದು ಏನು ಗ್ರ್ಯಾಂಡಾಗಿ ಏನು ಮಾಡಲ್ಲ ನಾವು, ಸಿಂಪಲ್ಲಾಗಿಯೇ ಏನು ಬರ್ಡೇನ ಸೆಲೆಬ್ರೇಷನ್ ಮಾಡೋದು. ಮಲಗಿ ಎದ್ದು ಮುಖ ತೊಳ್ಕೊಂಡು ಇವಾಗ ರೆಡಿಯಾಗಿ ಬರ್ಡೇ ಸೆಲೆಬ್ರೇಷನ್ ಮಾಡ್ತಿರೋದು. ಇನ್ನೂ ಊಟ ಕೂಡ ಆಗಿಲ್ಲ, ಊಟನೂ ಮಾಡಬೇಕು ಕೇಕ್ ಕಟ್ ಮಾಡಾದಮೇಲೆ. ಮಕ್ಕಳಿಗೆ ಚಾಕ್ಲೇಟ್ಸು ಕೇಕ್ ಅಂದರೆ ಎಷ್ಟು ಆಸೆ ಇರುತ್ತಲ್ವ. ಇವನು ನೋಡಿ ಹೆಂಗೆ ಮಾಡ್ತಿದ್ದಾನೆ ಅಂತ ಹೇಳ್ಬಿಟ್ಟು ಅವಳ ಪಾಡಿಗಳು ಕೇಕ್ ಕಟ್ ಮಾಡ್ತಿದ್ದಾಳೆ. ಇವನು ಕ್ರೀಮ್ನ ತಗೊಂಡು ನೆಕ್ಬಿಟ್ಟು ಸುಮ್ಮನೆ ನಿಂತಿದ್ದಾನೆ, ಏನು ಗೊತ್ತಿಲ್ಲ ನನಗೆ ಅನ್ನೋ ಥರ. ಅವನ ರಿಯಾಕ್ಷನ್ ಹೆಂಗಿದೆ ಅಂದರೆ, ಎಷ್ಟು ಬೇಗ ಅಕ್ಕ ನನಗೆ ತಿನ್ನಿಸ್ತಾಳೆ ಅನ್ನೋ ಇದರಲ್ಲಿ ರಿಯಾಕ್ಷನ್ ಇದೆ. ನೋಡ್ತಾ ಇದ್ದಾನೆ, ಏನು ಗೊತ್ತಿಲ್ಲ ಅನ್ನೋ ರೀತಿ. ಇನ್ನೊಬ್ಬ ಇದ್ದಾನಲ್ವ ದೊಡ್ಡವನು, ಅವನು ಅವ್ರ ಅಮ್ಮನಿಗೆ ಹೇಳ್ತಿದ್ದಾನೆ, ಅಮ್ಮ ನನಗೆ ಕೇಕ್ ಬೇಡ ಅಮ್ಮ, ನಾನು ತಿನ್ನಲ್ಲ ಅಮ್ಮ ಅಂತ. ಅವ್ನು ಕಟ್ ಮಾಡ್ತಿದ್ದಂಗೆ ನನಗೆ ಕೇಕ್ ತಿನ್ನಿಸ್ತಾರೆ ಅಂತ ಹೇಳ್ಬಿಟ್ಟು ಶುಚಿ ನನಗೆ ತಿನ್ನಿಸ್ಲಿ ಅಂತ ನಿಂತಿದ್ದಾನೆ ಅವನು. ನೋಡಿ ಹೆಂಗೆ ತಿನ್ನಿಸ್ಕೊತಿದ್ದಾನೆ ಅಂತ. ಒಟ್ನಲ್ಲಿ ಇವನಿಗೆ ಕೇಕ್ ಬೇಕು ತಿನ್ನೋಕ್ಕೆ. ಇವನು ಅಮ್ಮ ನನಗೆ ಕೇಕ್ ಇಷ್ಟ ಇಲ್ಲ ಅಮ್ಮ, ನನಗೆ ಬೇಡ ಅಂತ ನಿಂತಿದ್ದಾನೆ. ಅವನನ್ನು ಕರ್ಕೊಂಡು ಬಂದು ನಿರೀಕ್ಷೆಗೆ ಕೇಕ್ ತಿನ್ಸಿದಾಯ್ತು. ಶುಚಿ ನೋಡಿ ಹೆಂಗೆ ನೋಡ್ತಿದ್ದಾನೆ. ಅವನಿಗೆ ಅವನು ಅವಳು ಕೇಕ್ ತಿನ್ಸಿದ ತಕ್ಷಣ ಅವನಿಗೆ ಖುಷಿ ಆಯಿತು, ಅಕ್ಕ ಕೇಕ್ ತಿನ್ಲು ಅಂತ ತಿನ್ನಿಸ್ತಾ ಅಂತ ಹೇಳ್ಬಿಟ್ಟು. ಶುಚಿ ಕಾಯ್ತಾವನೆ, ನನಗೆ ಮತ್ತೆ ಕೊಡ್ತಾರೆ, ಮತ್ತೆ ನನಗೆ ತಿನ್ನಿಸ್ತಾರೆ ಅಂತ ಹೇಳ್ಬಿಟ್ಟು ಅಕ್ಕಂಗೆ ತಿನ್ಸು ಅಂತ ಕೊಡ್ತಾವ್ರೆ. ನನ್ನ ಮಗಳು ಅಷ್ಟುದ್ದ ಇದ್ದಾಳೆ, ಇವನು ಇಷ್ಟುದ್ದ ಇದ್ದಾನೆ, ಕೈ ಮಾತ್ರ ಎಟಕ್ತಿಲ್ಲ. ಅವಳಿಗೆ ತಿನ್ನಿಸ್ಬಿಟ್ಟು ಇವನು ತಿನ್ಕೊಂಡು ಹೋಗ್ತಾವನೆ. ಚಿಕ್ಕ ಮಕ್ಳ ಆಟ ಎಷ್ಟು ಚೆನ್ನಾಗಿರುತ್ತಲ್ವ. ಅವಳು ಪ್ರತಿ ವರ್ಷ ನಮಗೆ ಕೇಳ್ತಿದ್ಲು, ಈ ರೀತಿ ಯಾವುದಾದ್ರೂ ಒಂದು ಥೀಮ್ ಇರೋ ಕೇಕ್ನ ನನಗೆ ಮಾಡಿಸ್ಕೊಡಿ ಅಂತ ಹೇಳಿ. ಪ್ರತಿ ವರ್ಷವೂ ಆನ್ಲೈನಲ್ಲಿ ಸೆಲೆಕ್ಟ್ ಮಾಡಿಬಿಟ್ಟು ಅಮ್ಮ ಈ ರೀತಿ ಬೇಕಂತ ಯಾವಾಗಲೂ ಕೇಳ್ತಿದ್ಲು. ನಮಗೆ ಮಾಡ್ಸೋಕ್ಕೆ ಇಷ್ಟ ಆಗ್ತಿರಲಿಲ್ಲ, ಯಾಕಂದರೆ ಮೇಲ್ಗಡೆ ಅದು ಗ್ರೀನ್ ಕಲರ್ ಏನು ನೋಡ್ತಾ ಇದ್ದೀರ, ತುಂಬ ತಿಕ್ ಲೇಯರ್ ಬರುತ್ತೆ, ಅದು ಒಂಥರ ರಬ್ಬರ್ ಥರ ಇರುತ್ತೆ, ಚೆನ್ನಾಗಿರಲ್ಲ. ಒಳಗಡೆ ಮಾತ್ರ ಕೇಕ್ ಇರುತ್ತೆ, ಮೇಲ್ಗಡೆ ಅದು ಪೋರ್ಷನ್ ಚೆನ್ನಾಗಾಗಲ್ಲ, ತಿನ್ನೋಕ್ಕೆ ಬೇಡ ಅಂತಲೇ ಹೇಳ್ತಿದ್ವಿ.
ಈ ವರ್ಷ ಈ ಥರ ಅವಳೇನು ಫೋರ್ಸ್ಫುಲಿ ನಮ್ಮನ್ನೇನು ಹಿಂಸೆ ಕೊಟ್ಟು ಕೇಳ್ತಿರ್ಲಿಲ್ಲ, ಅವಳು ಇಷ್ಟನ ಅವಳು ಹೇಳ್ತಿದ್ಲು ನಂಗೆ ಈ ರೀತಿ ಇಷ್ಟ ಮಾಡಿಸ್ಕೊಡಿ ಅಂತ. ಈ ವರ್ಷ ಏನಾಯ್ತಂದರೆ ಮಾಡಿಸ್ಕೊಡಿ ಅಂತ ಕೇಳಿದ್ಲು. ನಾನು ಬೇಡ ಚೆನ್ನಾಗಿರಲ್ಲ ಅಂತ ಏನೋ ಹೇಳಿ ಸುಮ್ಮನಾಗಿದೆ. ಅವರಪ್ಪನೇ ಇರಲಿ ಬಿಡು ಹೋಗಲಿ ಅಂತ ಹೇಳಿ ಮಾಡೋಕ್ಕೆ ಕೊಟ್ಟರು. ಆದರೆ ನಮ್ಗೆ ಇಷ್ಟೊಂದು ಚೆನ್ನಾಗಿ ಕೇಕ್ ಬರುತ್ತೆ ಅಂತ ನಿಜವಾಗ್ಲೂ ಗೊತ್ತಿರಲಿಲ್ಲ. ಕೇಕ್ ಫ್ಲೇವರ್ನ ನಾವು ಬ್ಲ್ಯಾಕ್ ಫಾರೆಸ್ಟ್ ಫ್ಲೇವರಲ್ಲಿ ಮಾಡಿಸ್ಕೊಂಡಿದ್ವಿ. ಔಟರ್ ಪಾರ್ಟ್ ಏನಿದೆ ಅದನ್ನು ನಾವು ಯಾವ ಥೀಮ್ ಹೇಳಿದ್ವಿ ಆ ಥೀಮಲ್ಲಿ ಅವರು ಡೆಕೋರೇಟ್ ಮಾಡಿ ಕೊಟ್ಟಿದ್ದಾರೆ. ಚೆನ್ನಾಗಾಗಿದೆ. ಪ್ರತಿ ವರ್ಷವೂ ಯಾವುದಾದ್ರೂ ಚೆನ್ನಾಗಿರೋ ಫ್ಲೇವರೇ ತೊಗೊಂಡು ಬಂದು ಪೇಸ್ಟ್ರಿನೇ ತೊಗೊಂಡು ಬಂದು ಕಟ್ ಮಾಡ್ತಾಯಿದ್ವಿ. ಇದೇ ಫಸ್ಟ್ ಟೈಮ್ ನಾವು ಈ ರೀತಿ ಥೀಮಲ್ಲಿ ಕಟ್ ಮಾಡಿರೋದು. ಇದು ಬಂದು ಕ್ರಿಕೆಟ್ ಥೀಮ್ ಇರುತ್ತೆ. ಬ್ಯಾಟು, ಬಾಲು, ವಿಕೆಟ್, ಗ್ಲೌಸ್ ಮತ್ತು ಬೌಂಡ್ರಿ, ಹ್ಯಾಟ್, ಜರ್ಸಿ ಇದೆಲ್ಲ ಇದೆ ಅದರಲ್ಲಿ. ಇಂತಿಂಥದ್ದೇ ಹಾಕಿ ಅಂತ ಹೇಳಿಬಿಟ್ಟು ನಾವು ಹಾಕಿಸಿ ಅವ್ರ ಹತ್ರ ಮಾಡಿಸ್ಕೊಂಡಿದ್ದಿದ್ದು. ಫಸ್ಟ್ ನಾವು ಜಾಸ್ತಿ ಹನಿ ಕೇಕಲ್ಲಿ ಕೇಕ್ ಮಾಡಿಸ್ಕೊತಾ ಇದ್ವಿ, ಎಷ್ಟು ಕೆಜಿ ಬೇಕಷ್ಟು ಕೆ ಜಿನ ಹೇಳಿಬಿಟ್ಟು. ಆಮೇಲೆ ಆಮೇಲೆ ಈ ಥರ ಬೇರೆ ಬೇರೆ ಫ್ಲೇವರ್ಸಲ್ಲಿ ಮಾಡಿಸ್ತಾ ಇದ್ದೀವಿ. ಇವರು ನಮ್ಮ ಮನೆಯವ್ರ ಫ್ರೆಂಡ್ ಫ್ಯಾಮಿಲಿ, ರಾಘು ಮತ್ತು ವಾಣಿ ಅಂತ ಹೇಳಿಬಿಟ್ಟು. ಇವನವ್ರ ಮಗ. ಇವರು ಮಧುವಣ್ಣ ಮತ್ತು ಅಕ್ಷಿತಾ, ಶುಚಿತ್ ಅವ್ರ ಅಪ್ಪ ಅಮ್ಮ. ಇವ್ರನ್ನ ಸುಮಾರು ಸಲ ನನ್ನ ವ್ಲಾಗಲ್ಲಿ ನೀವು ನೋಡಿರ್ತೀರ. ಕೇಕೆಲ್ಲ ಕಟ್ ಮಾಡಾದಮೇಲೆ ಇವಾಗ ಎಲ್ಲರೂ ಮಧ್ಯದಲ್ಲಿ ಊಟ ಎಲ್ಲ ಇಟ್ಕೊಂಡು ಊಟ ಮಾಡ್ತಾಯಿದ್ದೀವಿ. ನಮ್ಮ ಮನೆಯವ್ರು ಮಾತ್ರ ಹಾಗೆ ಕೂತಿದ್ದಾರೆ, ನಂಗೆ ಹೊಟ್ಟೆ ಹಸ್ತಿಲ್ಲ ಅಂತ ಹೇಳಿಬಿಟ್ಟು. ಊಟನ ಮಟನ್ ಬಿರಿಯಾನಿ ಮತ್ತು ಚಿಕನ್ ಗ್ರೇವಿನ ಮಾಡಿದ್ವಿ. ಹಾಗೆ ಮಾಮೂಲಿ ಸೌತೆಕಾಯಿ, ನಿಂಬೆಹಣ್ಣು, ಈರುಳ್ಳಿ ಅದೆಲ್ಲ ಇದೇ ಇರುತ್ತಲ್ವಾ ನೋಡಿ. ಮಧುವಣ್ಣನ ತೋರಿಸ್ಕೊಂಡು ಮಾಡಿದ್ವಿ ಮಟನ್ ಬಿರಿಯಾನಿ ಮತ್ತು ಚಿಕನ್ ಗ್ರೇವಿನ.
ತೋರಿಸ್ತಾ ಇದ್ದೀನಿ.
ನನಗೆ ಓಪನ್ ಆಗಿ ಈ ರೀತಿ ಬಿರಿಯಾನಿ ಎಲ್ಲ ಮಾಡೋಕ್ಕೆ ಬರಲ್ಲ, ಅಕ್ಷಿತಾ ಮಾಡ್ತಾಳೆ. ನನಗೆ ಓಪನಾಗಿ ಮಾಡೋಕ್ಕೆ ಬರೋದು ವೈಟ್ ರೈಸ್ ಒಂದೇ. ನಾನು ಕುಕ್ಕರಲ್ಲಾದರೆ ಮಾಡ್ತೀನಿ, ಆದರೆ ಓಪನಾಗಿ ಮಾಡೋಕ್ಕೆ ಬರಲ್ಲ. ಸ್ವಲ್ಪ ಜಾಸ್ತಿ ಜನ ಇದ್ವಲ್ಲ, ಓಪನಾಗಿ ಮಾಡೋಣ ಅಂತ ಹೇಳ್ಬಿಟ್ಟು ಓಪನಾಗಿ ಮಾಡಿದ್ದು. ನಮ್ಮ ಮನೆಯವರು ಮುಖ ಮುಚ್ಕೊತಿದ್ದಾರೆ, ವೀಡಿಯೋ ಮಾಡ್ಕೊತಿದ್ದೀನಿ ಅಂತ ಹೇಳ್ಬಿಟ್ಟು. ಇನ್ನು ಇಷ್ಟೇ ಇವತ್ತಿನ ವ್ಲಾಗ್. ಊಟ ಆದಮೇಲೆ ಅವ್ರವ್ರ ಮನೆಗಳಿಗೆ ಅವ್ರವ್ರು ಹೋದರು. ನಾವು ಮಲಗಿ ಎದ್ದು ಇವಾಗ ಮಹದೇಶ್ವರ ಬೆಟ್ಟಕ್ಕೆ ಹೋಗ್ತಾಯಿದ್ದೀವಿ. ಇದು ಭಾನುವಾರದ ವ್ಲಾಗ್ ಇದು. ಮಹದೇಶ್ವರ ಬೆಟ್ಟಕ್ಕೆ ಹೋಗ್ತಾಯಿದ್ದೀವಿ. ನಮಗೇನು ಪ್ಲ್ಯಾನ್ ಏನು ಇರಲಿಲ್ಲ ಹೋಗೋದು. 9 ಗಂಟೆ ಆದರೂ ನಮಗೆ ಏನು ಪ್ಲ್ಯಾನ್ ಇರಲಿಲ್ಲ ಹೋಗೋದು. ನನ್ನ ಮಗಳನ್ನ ಎದ್ದ ತಕ್ಷಣ ಬೆಳಗ್ಗೆ ಕ್ರಿಕೆಟಿಗೆ ಕರ್ಕೊಂಡೋಗಿ ಬಿಟ್ಬಿಟ್ಟು ಬಂದಿದ್ದೆ 6:30ಗೆ. ಆಮೇಲೆ ಬಂದು ನಿಧಾನಕ್ಕೆ ಕೆಲಸ ಮಾಡ್ಕೊಳ್ಳೋಣ ಅಂತ ಹೇಳಿ ಸುಮ್ಮನಾಗಿದೆ ನಾನು. ರಾತ್ರಿ ಊಟ ಮಾಡಿದ ಪಾತ್ರೆ ಕೂಡ ತೊಳೆದಿರಲಿಲ್ಲ, ಅದನ್ನೆಲ್ಲ ನಿಧಾನ ಕ್ಲೀನ್ ಮಾಡ್ಕೊಂಡ್ರಾಗುತ್ತೆ ಅಂತ ಹಾಗೆ ಕಾಫಿ ಕುಡ್ಕೊಂಡು ಹಂಗೆ ಹಿಂಗೆ ಮಾಡ್ತಾಯಿದ್ದೆ. ನಮ್ಮ ಮನೆಯವರು 9 ಗಂಟೆಯಲ್ಲಿ ನನ್ನ ಮಗಳನ್ನ ಕರ್ಕೊಂಡು ಬಾ ಅಂತ ಹೇಳಿದೆ, ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡ್ತೀನಿ ಅಂತೇಳಿ. ಕರ್ಕೊಂಡು ಬರೋಕ್ಕೆ ಹೋಗುವಾಗ ಅರ್ಧ ದಾರಿಲಿ ಜ್ಞಾನೋದಯ ಆಗ್ಬಿಟ್ಟು ಫೋನ್ ಮಾಡೋರೆ, ಚಾಮುಂಡಿ ಬೆಟ್ಟಕ್ಕೆ ಮಹದೇಶ್ವರ ಬೆಟ್ಟಕ್ಕೆ ಹೋಗ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು. ನನಗೆ ರಾತ್ರಿ ಎಲ್ಲ ಸರಿಯಾಗಿ ನಿದ್ದೆ ಆಗಿಲ್ಲ, ಮತ್ತು ಬೆಳಗ್ಗೆನೂ ಬೇಗ ಎದ್ದಿದ್ದೀನಿ, ಬೇಡ ಅಂತಂದೆ. ಇಲ್ಲ ಇವತ್ತು ಹೋಗ್ಬಿಟ್ಟು ಬರೋಣ ಅಂತಂದರು. ಇನ್ನೇನು ಮತ್ತೆ ಅಂತ ಅವ್ರು ಹೇಳಿದಾಗ 9:30. ಆವಾಗ ಬೇಗ ಬೇಗ ಪಾತ್ರೆ ಎಲ್ಲ ತೊಳೆದು ಅಡುಗೆ ಮನೆ ಕ್ಲೀನ್ ಮಾಡಿ ಕಸ ಗುಡಿಸಿ ನೆಲ ಒರೆಸಿ ಸ್ನಾನ ಮಾಡಿಕೊಂಡು ಹೊರಡೋ ಅಷ್ಟರೊಳಗೆ 11 ಗಂಟೆ ಆಗೋಯ್ತು. ಅವ್ರೇನು ಹೇಳಿದ್ದು, ಇನ್ನೊಂದು ಅರ್ಧ ಗಂಟೆಲೆಲ್ಲ ಕ್ಲೀನ್ ಮಾಡಿ ರೆಡಿ ಮಾಡಿ ಹೊರಟ್ಬಿಡು ಅಂತ. ಅರ್ಧ ಗಂಟೆಲಿ ಅಡುಗೆ ಮನೆ ಕ್ಲೀನ್ ಮಾಡಿ, ಮನೆ ಕ್ಲೀನ್ ಮಾಡಿ ಸ್ನಾನ ಮಾಡ್ಕೊಂಡು ಹೊರಡೋಕ್ಕೆ ನಾನೇನು ರೋಬೋಟಾ? ಹಂಗು ಹಿಂಗು 11 ಗಂಟೆ ಆಯಿತು. ತಿಂಡಿ ತಿಂದು ಇವಾಗ ಹೊರಟಿದ್ದೀವಿ ಮಹದೇಶ್ವರ ಬೆಟ್ಟಕ್ಕೆ. ನಾವು ಹೊರಟಿದ್ದು 11 ಗಂಟೆಗೆ. 11 ಗಂಟೆಗೆ ಹೊರಟು ನಾವು ಮಹದೇಶ್ವರ ಬೆಟ್ಟ ರೀಚ್ ಆಗೋಷ್ಟರೊಳಗೆ 2:45 ಜರ್ನಿನೇ ನಮಗೆ ತುಂಬ ಲಾಂಗ್ ಆಯಿತು. ಅಲ್ಲಿ ಒಳಗಡೆ ದರ್ಶನ ಏನು ನಮಗೆ ಜಾಸ್ತಿ ಹೊತ್ತಾಗಲಿಲ್ಲ. ಬೆಂಗಳೂರಿಂದ ನಮಗೆ ಜರ್ನಿನೇ ಜಾಸ್ತಿ ಆಯಿತು, ಹೋಗ್ತಾ ಬರ್ತಾ ಜರ್ನಿ ಜಾಸ್ತಿ ಆಯಿತು, ದರ್ಶನ ಜಾಸ್ತಿ ಆಗಲಿಲ್ಲ. ಅಂದವೇ ಹೋಗುವಾಗ ಸೀಪಿಕಾಯಿನೂ ಕೂಡ ತೊಗೊಂಡಿದ್ವಿ ತಿನ್ನೋದಕ್ಕೆ ಅಂತ ಹೇಳಿಬಿಟ್ಟು. ಶುಚಿ ಮಾತ್ರ ಒಂದು ಸ್ವಲ್ಪನೂ ಗಲಾಟೆ ಮಾಡಲಿಲ್ಲ. ಎಷ್ಟು ಚೆನ್ನಾಗಿ ನಮ್ಮ ಜೊತೆ ಎಲ್ಲ ಇದ್ದ ಅಂದರೆ ನಮ್ಮ ಜೊತೆ ಅಂದರೆ ಹೊಂದ್ಕೊಂಡಿದ್ದಾನೆ ಇರ್ತಾನೆ ಅಂತ ಹೇಳ್ಬೋದು. ಆದ್ರೂ ಮಕ್ಕಳು, ಇವನ ವಯಸ್ಸಿನ ಮಕ್ಕಳು ಎಲ್ಲಾದರೂ ಕರ್ಕೊಂಡು ಹೋಗುವಾಗಲೇ ರಚ್ಚೆ ಮಾಡೋದು ಜಾಸ್ತಿ. ಆದರೆ ಇವನೊಂಚೂರು ರಚ್ಚೆ ಮಾಡಲೇ ಇಲ್ಲ. ಚೆನ್ನಾಗಿ ಆಟಾಡ್ಕೊಂಡು ಖುಷಿ ಖುಷಿಯಾಗಿದ್ದ. ಒಂದು ಸ್ವಲ್ಪನೂ ನಂಗೆ ಅದು ನಂಗಿದು ಅನ್ನೋದು, ಅಲ್ಲಿ ಕೂರ್ತೀನಿ ಇಲ್ಲಿ ಕೂರ್ತೀನಿ ಅನ್ನೋದು, ಏನೇನೋ ತರಲೆ ಮಾಡೋದು ಅದೆಲ್ಲ ಮಾಡಲೇ ಇಲ್ಲ. ತುಂಬ ಖುಷಿಯಾಗಿ ನಾವು ಹೆಂಗೆ ಹೇಳ್ತೀವಿ ಹಂಗೆ ಕೇಳ್ಕೊಂಡು ಇದ್ದ. ಅವನು ಯಾವಾಗಲೂ ಹಾಗೆ ಅಂತೆ, ಯಾವಾಗ ಜರ್ನಿ ಮಾಡೋದ್ರೂ ಅಷ್ಟೇ ಅಂತೆ, ಅವ್ರು ಎಲ್ಲಿಗೆ ಕರ್ಕೊಂಡು ಹೋದ್ರೂ ಅವ್ನು ಯಾವತ್ತೂ ಗಲಾಟೆ ಮಾಡೋದು, ತೀಟೆ ಮಾಡೋದು ಅದೆಲ್ಲ ಮಾಡಲ್ವಂತೆ. ಹೀಗೆ ಎಲ್ಲರ ಜೊತೆನೂ ಖುಷಿ ಖುಷಿಯಾಗಿ ಆಟಾಡ್ಕೊಂಡಿರ್ತಾನೆ. ನಂಗೆ ಅಮ್ಮನೇ ಬೇಕು, ಅಮ್ಮನ ಪಕ್ಕನೇ ಕೂರಬೇಕು, ಅಪ್ಪನೇ ಬೇಕು, ಇಲ್ಲೇ ಕೂರಬೇಕು, ಅದೆಲ್ಲ ಯಾವುದೂ ತಂಟೆ ತಾಪತ್ರೆ ಇಲ್ವಂತೆ. ನನ್ನ ಮಕ್ಳ ಜೊತೆನೂ ಚೆನ್ನಾಗಿ ಆಟಾಡ್ಕೊಂಡಿದ್ದ. ಕೆಲವೊಂದೊಂದು ಮಕ್ಕಳನ್ನ ನೋಡಿದ್ದೀನಲ್ಲ, ಎಷ್ಟು ರಚ್ಚೆ ಮಾಡ್ತವೆ ಅಂದರೆ ಅಮ್ಮನ ಬಿಟ್ಟು ಬರೋದೇ ಇಲ್ಲ, ಇಲ್ಲ ಅಪ್ಪನ ಹಚ್ಕೊಂಡಿದ್ರೆ ಅಪ್ಪನ ಬಿಟ್ಟು ಬರೋದೇ ಇಲ್ಲ, ಮತ್ತು ಅದು ಬೇಕು ಇದು ಬೇಕಂತ ಗಲಾಟೆ ಮಾಡೋದು, ಕೀಟ್ಲೆ ಮಾಡೋದು ಎಲ್ಲ ಮಾಡ್ತಿರ್ತವೆ. ಪಾಪ ಇವನು ಏನೂ ಮಾಡಲೇ ಇಲ್ಲ. ನಾವು ಬೆಳಗ್ಗೆ ಮನೆ ಬಿಟ್ಟಾಗ 11 ಗಂಟೆ, ರಾತ್ರಿ ಮನೆಗೆ ಬಂದು ಸೇರೋ ಅಷ್ಟರೊಳಗೆ 9:15 9:30 ಅಷ್ಟು ಟೈಮ್ ಆಗಿತ್ತು. ಅಲ್ಲಿವರೆಗೂ ಒಂದು ಸ್ವಲ್ಪನೂ ಗಲಾಟೆ ಮಾಡದೆ ಚೆನ್ನಾಗಿ ಆಟ ಆಡ್ಕೊಂಡಿದ್ದ. ಮಹದೇಶ್ವರ ಬೆಟ್ಟಕ್ಕೆ ಹೋಗೋ ರೋಡಲ್ಲಿ ಹನೂರು ಅಂತಿದೆ, ಅಲ್ಲಿ ವಿಶ್ವಕರ್ಮ ಜಯಂತಿನ ಆಚರಣೆ ಮಾಡ್ತಾಯಿದ್ರು. ಅದನ್ನು ಒಂದು ಕ್ಲಿಪ್ಪಿಂಗ್ ತಗೊಂಡು ಹಾಗೆ ಮುಂದಕ್ಕೆ ಹೋದ್ವಿ. ಇಲ್ಲಿ ದೇವ್ರನ್ನ ಬೆಳ್ಳಿ ರಥದ ಮೇಲೆ ಕೂರಿಸ್ಕೊಂಡು ಮೆರವಣಿಗೆ ಮಾಡಿಕೊಂಡು ಮುಂದೆ ಹೆಂಗಸರೆಲ್ಲ ಕಳಸ ಎಲ್ಲ ಇಟ್ಕೊಂಡು ಹೊರಡ್ತಾ ಇದ್ರು. ಇವಾಗ ನಾವು ಬೆಟ್ಟದ ಹತ್ರ ಬಂದಿದ್ದೀವಿ. ಈ ಆರ್ಚ್ನ ದಾಟ್ಕೊಂಡು ಬೆಟ್ಟ ಹತ್ತದೇನೆ ನಾವು ಕೂಡ ಹರ ಹರ ಮಹಾದೇವ ಅಂದ್ಕೊಂಡು ಇವಾಗ ಬೆಟ್ಟನ ಹತ್ತೋದಕ್ಕೆ ಶುರು ಮಾಡಿದ್ದೀವಿ. ಅಂದರೆ ಕಾಲ್ನಡಿಗೆಲೆಲ್ಲ ಕಾರಲ್ಲಿ ಬೆಟ್ಟನ ನಡ್ಕೊಂಡು ಹತ್ತಿ ಮಾದಪ್ಪನ ದರ್ಶನ ಮಾಡೋ ಭಕ್ತರು ಕೂಡ ಬರ್ತಾರೆ ಅಂತ ಹೇಳಿದ್ರು. ಕಾಲ್ನಡಿಗೆನಲ್ಲಿ ಅಂದರೆ ಪಾದಯಾತ್ರೆ ಮಾಡಿಕೊಂಡು ಶಿವರಾತ್ರಿ ಟೈಮಲ್ಲಿ ಭಕ್ತರೆಲ್ಲ ಬರ್ತಾರೆ ಅಂತ ಹೇಳ್ತಾ ಇದ್ರು. ಅದಕ್ಕೋಸ್ಕರ ಇಲ್ಲಿ ಹೊಸ ಮೆಟ್ಲುಗಳನ್ನು ಕೂಡ ಮಾಡ್ತಾಯಿದ್ರು. ಬೆಟ್ಟದ ಮಧ್ಯ ಮಧ್ಯದಲ್ಲಿ ಕೊರೆದು ಅಂದರೆ ಜಾಗ ಮಾಡ್ಕೊಂಡು ಜಾಗ ಮಾಡಿಕೊಂಡು ಮೆಟ್ಟಲುಗಳನ್ನ ಮಾಡ್ತಾಯಿದ್ರು. ಹಳೆ ಮೆಟ್ಲುಗಳು ಕೂಡ ಇದ್ವು, ಅದಾಗಲೇ ತುಂಬ ಹಾಳಾಗ್ಬಿಟ್ಟಿತ್ತು. ಇವಾಗ ಹೊಸ ಕಲ್ಲುಗಳನ್ನ ಹಾಕಿ ಹೊಸ ಮೆಟ್ಲುಗಳನ್ನ ಹೊಸ ದಾರಿನಲ್ಲಿ ಮಾಡ್ತಾಯಿದ್ರು.
ಈ ಮಲೆ ಮಹದೇಶ್ವರ ಬೆಟ್ಟ ಪಶ್ಚಿಮ ಘಟ್ಟದಲ್ಲಿ ಶುರುವಾಗಿ ಪೂರ್ವ ಘಟ್ಟದವರೆಗೂ ಹರಡ್ಕೊಂಡಿದೆ. ಈ ಬೆಟ್ಟಗಳ ಸಾಲಲ್ಲಿ ನಮ್ಮ ಕರ್ನಾಟಕ ಮತ್ತು ತಮಿಳುನಾಡಿನ ಗಡಿ ಭಾಗಗಳು ಕೂಡ ಬರುತ್ತೆ. ಹಾಗೆಯೇ ಈ ಮಲೆ ಮಹದೇಶ್ವರ ಬೆಟ್ಟ ದಖನ್ ಪ್ರಸ್ಥಭೂಮಿಯ ಬಹುಮುಖ್ಯ ಭಾಗವಾಗಿ ಇದು ಸೇರಿಕೊಳ್ಳುತ್ತೆ. ನಾವು ಬೆಟ್ಟ ಹತ್ತೋಷ್ಟ್ರೊಳಗೆ 2:45 ಆಗೋಗಿತ್ತು. ಇವಾಗ ಬೇಗ ದರ್ಶನಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ನಾನು ಇಲ್ಲಿಗೆ ಬಂದು ಸುಮಾರು ಒಂದು 15 ವರ್ಷನೇ ಆಗಿತ್ತು. ನನ್ನ ಮದುವೆಗಿಂತ ಮುಂಚೆ ಬಂದಿದ್ದು ನಮ್ಮ ಅಕ್ಕನ ಜೊತೆ. ಆವಾಗೆಲ್ಲ ಇಷ್ಟೊಂದು ಏನು ಕಟ್ಟಿರಲಿಲ್ಲ ದೇವಸ್ಥಾನದ ಕಟ್ಟಡ ಎಲ್ಲ. ಇವಾಗ ಹೊಸದಾಗಿ ಚೆನ್ನಾಗಿ ಕಟ್ಟಿದ್ದಾರೆ. ಎಲ್ಲ ಫೆಸಿಲಿಟಿನೂ ಕೂಡ ತುಂಬ ಇವಾಗ ಚೆನ್ನಾಗಿ ಮಾಡಿದ್ದಾರೆ. ಕೈಕಾಲೆಲ್ಲ ತೊಳ್ಕೊಂಡು ಇವಾಗ ನಾವು ದೇವ್ರ ದರ್ಶನ ಮಾಡೋದಕ್ಕೆ ಅಂತ ಹೋಗ್ತಾ ಇದ್ದೀವಿ. ಮಾದಪ್ಪನ ದರ್ಶನ ಮಾಡೋಕ್ಕೂ ಮುಂಚೆ ಇಲ್ಲೊಂದು ಬಸಪ್ಪ ಇದೆ, ಅದರ ದರ್ಶನ ಮಾಡಬೇಕು ಅಂತ ಎಲ್ಲ ಮೆಟ್ಲತ್ತಿ ಹೋಗ್ತಾ ಇದ್ರು. ನನಗೆ ಗೊತ್ತಿರಲಿಲ್ಲ ಇದು. ನಾನು ಅವಾಗ ಬಂದಾಗ ನನಗೆ ನೆನಪಿಲ್ಲ ಹೋಗಿದ್ದೀನೋ ಇಲ್ವೋ ಅಂತ ಹೇಳಿಬಿಟ್ಟು. ಇದನ್ನು ದೂತರು ಅಂತ ಕರೀತಾರಂತೆ. ದೂತರ ದರ್ಶನನ ಫಸ್ಟ್ ಮಾಡಿ ಆನಂತರ ಮಾದಪ್ಪನ ದರ್ಶನನ ಮಾಡಬೇಕು ಅಂತ ಇವಾಗ ಮೇಲೆ ಹತ್ತಿ ನಮಸ್ಕಾರ ಮಾಡಿ ಅಲ್ಲಿನೂ ಮಂಗಳಾರತಿ ಎಲ್ಲ ತೊಗೊಂಡು ತೀರ್ಥ ಎಲ್ಲ ತೊಗೊಂಡು ಇವಾಗ ಮಾದಪ್ಪನ ದರ್ಶನಕ್ಕೆ ಅಂತ ನಾವು ಹೋಗ್ತಾ ಇದ್ದೀವಿ. ರಶ್ ಏನಿರಲಿಲ್ಲ, ತುಂಬ ಬೇಗ ಅಂದರೆ ಒಂದು 10 ನಿಮಿಷದಷ್ಟರಲ್ಲಿ ದರ್ಶನನೇ ಆಗೋಯ್ತು. ಅಷ್ಟು ಬೇಗನೆ ದರ್ಶನ ಮಾಡ್ಕೊಂಡು ಬಂದ್ವಿ. ದೇವಸ್ಥಾನದ ಒಳಗಡೆ ಇಲ್ಲಿ ಪ್ರತಿಯೊಬ್ಬ ಭಕ್ತರಿಗೂ ಕೂಡ ವಿಭೂತಿನ ಹಚ್ಚಿ ಮುಂದೆ ಕಳಿಸ್ತಾ ಇದ್ರು. ನಾವು ಕೂಡ ಹಚ್ಚಿಸ್ಕೊಂಡು ಮುಂದೆ ಹೋದ್ವಿ. ತುಂಬ ರಶ್ ಇದ್ದಾಗ ಇಲ್ಲಿ ಹೆಂಗೆ ದೇವ್ರ ದರ್ಶನ ಮಾಡೋದೋ ಗೊತ್ತಿಲ್ಲ, ಯಾಕಂದರೆ ಅಷ್ಟು ಸಾಲುಗಳನ್ನ ಹಾಕಿದ್ರು ಇಲ್ಲಿ ಸುತ್ತಾಕೊಂಡು ಸುತ್ತಾಕೊಂಡು ಬರೋದಕ್ಕೆ ಅಷ್ಟು ರಶ್ ಇರುತ್ತೆ ಅನಿಸುತ್ತೆ. ನಾವಂತೂ ರಶ್ ಇದ್ದಾಗ ಬರದೇ ಇದ್ದಿದ್ದೇ ಒಳ್ಳೇದಾಯಿತು ಅಂತಲೇ ಹೇಳ್ಬೋದು. ದೇವ್ರ ದರ್ಶನ ಅಂತೂ ತುಂಬಾ ಚೆನ್ನಾಗಾಯಿತು. ಒಬ್ಬರೂ ಕೂಡ ನೂಕೋದು ಆ ರೀತಿ ಎಲ್ಲ ಮಾಡಲೇ ಇಲ್ಲ. ಆರಾಮ್ಸೆ ದೇವ್ರ ದರ್ಶನ ಆಯಿತು. ದೇವ್ರಿಗೆ ಭಕ್ತಿಯಿಂದ ಬೇಡ್ಕೊಂಡು ನಾವು ಆಚೆ ಇವಾಗ ಬಂದಿದ್ದೀವಿ. ಇವಾಗ ನಾವೆಲ್ಲರೂ ದೇವಸ್ಥಾನದ ಗೋಪುರದ ಮುಂದೆ ಫೋಟೋ ತೆಗೆಸ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಎಲ್ಲರೂ ಫೋಟೋ ತೆಗೆಸ್ಕೊತಾ ಇದ್ದೀವಿ. ಎಲ್ಲರೂ ಫೋಟೋ ತೆಗೆಸ್ಕೊತಾ ಇದ್ರು. ದೇವಸ್ಥಾನದ ಒಳಗಡೆ ಯಾರಿಗೂ ವೀಡಿಯೋ ಮಾಡೋದಕ್ಕೆ ಬಿಡೋದಿಲ್ಲ ಅಲ್ವಾ, ಸೊ ನಾನು ವೀಡಿಯೋ ಏನು ಮಾಡ್ಕೊಂಡಿಲ್ಲ, ಸುಮ್ಮನೆ ಯಾಕೆ ಅಂತ ಹೇಳಿಬಿಟ್ಟು ಅಲ್ಲಿ ಸ್ಟ್ರಿಕ್ಟಾಗಿ ಬೋರ್ಡ್ ಹಾಕಿದ್ರು, ಫೋಟೋಸು ವೀಡಿಯೋಸು ಮಾಡ್ಕೊಳ್ಳೋ ಹಾಗಿಲ್ಲ ಅಂತ. ಈ ರೀತಿ ತುಂಬ ದೊಡ್ಡ ದೊಡ್ಡ ದೇವಸ್ಥಾನಗಳಲ್ಲಿ ಎಲ್ಲ ಕಡೆಯೂ ಬೋರ್ಡ್ ಹಾಕಿರ್ತಾರೆ, ಫೋಟೋಸ್ ವೀಡಿಯೋಸ್ not allowed ಅಂತ ಅಲ್ವಾ. ಇವಾಗ ನಾವು ಪ್ರಸಾದ ತೊಗೊಳಕ್ಕೆ ಬಂದಿದ್ದೀವಿ. ಇಲ್ಲಿ ಪ್ರತಿದಿನ ಅನ್ನದಾನ ಮಾಡ್ತಾರಂತೆ. ನಾವು ದೇವ್ರ ದರ್ಶನಕ್ಕೂ ಮುಂಚೆ ಅನ್ನದಾನ ಸಿಗಲ್ಲ ಅಂತ ಅಂದ್ಕೊಂಡು ಬಂದಿದ್ವಿ. ಆಮೇಲೆ ಅವರೊಬ್ಬರು ಹೇಳಿದ್ರು 5 ಗಂಟೆ 5:30 ಒಳಗಡೆ ಹೋದರೆ ಸಿಗುತ್ತೆ, ಅಲ್ಲಿವರೆಗೂ ಅನ್ನದಾನ ಮಾಡ್ತಾ ಇರ್ತಾರೆ ಅಂತ ಹೇಳಿಬಿಟ್ಟು. ಇಲ್ಲಿ ಒಂದು ಅನ್ನದಾನ ಭವನ ಇದೆ. ಆ ಭವನದ ಒಳಗಡೆ ಮೊದಲೆಲ್ಲ ಕೊಡ್ತಾಯಿದ್ರಂತೆ, ಇವಾಗ ಆಚೆನೇ ಎಲ್ರಿಗೂ ಕೊಟ್ಬಿಡ್ತಾರೆ. ಆಚೆ ಕೂತ್ಕೊಂಡು ತಿನ್ನೋದಕ್ಕೇ ನಮಗೆ ಖುಷಿ ಆಯಿತು. ಕೈ ಕೂತ್ಕೊಳ್ಳೋಕೆ ಆಗದೆ ಇದ್ದವ್ರಿಗೆ ಚೇರ್ಸ್ ಎಲ್ಲ ಇಟ್ಟಿದ್ರು ಅಲ್ಲಿ. ಕೆಳಗಡೆ ಕೂತ್ಕೊಂಡು ಊಟ ಮಾಡೋರು ಕೆಳಗಡೆ ಮಾಡ್ತಿದ್ರು, ಚೇರ್ ಮೇಲೆ ಕೂತ್ಕೊಳ್ಳೋರು ಚೇರ್ ಮೇಲೆ ಕೂತ್ಕೊಂಡು ಊಟ ಮಾಡ್ತಿದ್ರು. ಅದು ಅವ್ರವ್ರ ಕಂಫರ್ಟಬಲ್ಲು. ನಾವು ಕೂಡ ಕೆಳಗಡೆನೇ ಕೂತ್ಕೊಂಡು ಊಟ ಮಾಡಿದ್ವಿ. ನಮ್ಮ ಶುಚಿ ನೋಡಿ ಅವನೇ ಕೂತ್ಕೊಂಡು ಅವನೇ ಊಟ ಮಾಡ್ತಿದ್ದಾನೆ. ಗುಡ್ ಬಾಯ್ ಇವನು. ಮನೆಯಲ್ಲೂ ಹಿಂಗೆ ಅಂತೆ, ಅವನೇ ತೊಗೊಂಡು ಅವನೇ ಊಟ ಮಾಡಬೇಕು, ಯಾರೂ ಊಟ ಮಾಡಿಸಲ್ವಂತೆ. ಆಮೇಲೆ ಇನ್ನೊಂದು ಏನಂದರೆ ಅವನಿಗೆ ಮೊಸರನ್ನ ಅಂದರೆ ತುಂಬ ಫೇವ್ರೇಟು. ಯಾವಾಗಲೂ ಜಾಸ್ತಿ ಮೊಸರನ್ನನೇ ಕೇಳೋದಂತೆ ಅವನು. ಮೊಸರನ್ನೂ ತುಂಬ ಇಷ್ಟಪಟ್ಟು ತಿಂತಾನಂತೆ. ಊಟ ಎಲ್ಲ ಆದಮೇಲೆ ನಮ್ಮ ನಮ್ಮ ತಟ್ಟೆಗಳನ್ನ ನಾವೇ ತೊಳೆದು ಇಟ್ಬಿಡಬೇಕು. ಅಲ್ಲಿ ಸಬೀನಾ ಪೌಡರ್ ಎಲ್ಲ ಇಟ್ಟಿದ್ರು ಅಲ್ಲಲ್ಲಲ್ಲಿ. ಆ ಸಬೀನಾ ಪೌಡ್ರನ್ನ ಹಾಕಿಬಿಟ್ಟು ನಮ್ಮ ನಮ್ಮ ತಟ್ಟೆಗಳನ್ನ ನಾವೇ ತೊಳೆದ್ಬಿಟ್ಟು ಒಂದು ಪ್ಲೇಸಲ್ಲಿ ಇಟ್ಬಿಟ್ಟು ಬರಬೇಕು. ಆಮೇಲೆ ಅವರು ಇನ್ನೊಂದು ಕಡೆ ನೀಟಾಗಿ ಜೋಡಿಸ್ಕೊತಾರೆ. ಊಟ ಮುಗಿಸಿ ಇಲ್ಲಿಂದ ನಾವು ಹೊರಡ್ತಾ ಇದ್ದೀವಿ. ನಮ್ಮ ಮನೆಯವ್ರು ಚಾಮುಂಡಿ ಬೆಟ್ಟಕ್ಕೆ ಹೋಗೋಣ ಅಂದರು. ಇವಾಗ ಆಲ್ರೆಡಿ 4 ಗಂಟೆ ಅಷ್ಟು ಟೈಮ್ ಆಗಿದೆ. ನಾವು ಮೈಸೂರಿಗೆ ಹೋಗಿ ಚಾಮುಂಡಿ ಬೆಟ್ಟಕ್ಕೆ ಹೋಗೋಷ್ಟರೊಳಗೆ ತುಂಬ ಲೇಟ್ ಆಗ್ತಿತ್ತು. ನಾನು ಬೇಡ ಅಂತ ಹೇಳ್ತಾ ಇದ್ದೆ, ನಮಗೆ ಜರ್ನಿ ಮಾಡೋದಕ್ಕೆ ಆಗಲ್ಲ, ಬೆಳಗ್ಗೆಯಿಂದ ಜರ್ನಿ ಮಾಡಿ ಸಾಕಾಗಿದೆ, ಆಮೇಲೆ ರಾತ್ರಿ ಎಲ್ಲ ಸರಿಯಾಗಿ ನಿದ್ದೆ ಇಲ್ಲ, ಬೆಳಗ್ಗೆನೂ ಬೇಗ ಎದ್ದಿದ್ದೀವಿ, ಮತ್ತು ನಾಳೆ ಸ್ಕೂಲಿದೆ ಬೇಡ ಅಂತ ನಮ್ಮ ಮನೆಯವ್ರು ಇಲ್ಲ ಹೋಗಬೇಕು ಅಂತ ಇದು ಮಾಡ್ತಿದ್ರು. ಆಮೇಲೆ ಟೈಮ್ ನೋಡಿಬಿಟ್ಟು ಇಲ್ಲ ಲೇಟಾಗುತ್ತೆ, ನಾವು ಮೈಸೂರು ರೀಚ್ ಆಗೋದೇ ಲೇಟಾಗುತ್ತೆ, ಆಮೇಲೆ ದರ್ಶನ ಸಿಗಲ್ಲ, ಚಾಮುಂಡಿ ಬೆಟ್ಟ 6 ಗಂಟೆಗೆ ಕ್ಲೋಸ್ ಅಂತ ಹೇಳಿಬಿಟ್ಟು ದರ್ಶನ ಮತ್ತೆ ಹೋದ್ರೂ ಸಿಗಲ್ಲ ನಮಗೆ, ಬೇಡ ಇನ್ನೊಂದು ದಿನ ಬರೋಣ ಅಂತ ವಾಪಸ್ಸು ಹಾಗೆ ಬೆಂಗಳೂರಿಗೆ ಬಂದ್ವಿ. ಇಲ್ಲೊಂದು ಆನೆ ಕೈಲಿ ಎಲ್ಲರೂ ಆಶೀರ್ವಾದ ತೊಗೋತಾಯಿದ್ರು. ಇಲ್ಲಿ ಆನೆ ಕೂಡ ಇತ್ತಲ್ವ, ನಾವು ಕೂಡ ನಮ್ಮ ಹುಡುಗರಿಗೆ ಆಶೀರ್ವಾದನ ಕೊಡಿಸಿದ್ವಿ. ಆನೆ ಅಂದರೆ ಯಾರಿಗೆಲ್ಲ ಇಷ್ಟ ಇರಲ್ಲ ಹೇಳಿ, ಅದನ್ನು ಮುಟ್ಟಬೇಕು, ಅದಕ್ಕೆ ಹಣ್ಣು ಕೊಡಬೇಕು, ಅದ್ರ ಹತ್ರ ಆಶೀರ್ವಾದ ತೊಗೋಬೇಕಂತ ಎಲ್ರಿಗೂ ಕೂಡ ಇಷ್ಟ ಇರುತ್ತಲ್ವ, ಹಾಗೇನೆ ಅವ್ರಿಗೂ ಕೂಡ ಮಾಡಿಸಿದ್ವಿ. ಆನೆ ಹತ್ರ ಆಶೀರ್ವಾದ ತೊಗೊಂಡ್ಮೇಲೆ ನಮ್ಮ ಮನೆಯವ್ರು ಏನಂದರು, ಫೋಟೋ ತೆಗಿಯೋಣ ನಿಂತ್ಕೊ ಅಂತ ಹೇಳಿದ್ರು. ಅದು ಸೊಂಡ್ಲಲ್ಲಿ ಹೊಡೆದೇ ಬಿಡ್ತು, ಅವಳಿಗೆ ಭಯ ಆಗ್ಬಿಡ್ತು. ಇವ್ರು ಬೇರೆ ಕಿರ್ಚ್ಬಿಟ್ರು ಬಾಬಾ ಅಂತ ಹೇಳ್ಬಿಟ್ಟು ಅವಳು ಭಯ ಪಟ್ಕೊಂಡು ಓಡ್ ಬಂದ್ಬಿಟ್ಲು ಪಾಪ. ಅದು ನಮ್ಮದೇ ತಪ್ಪು, ನಿಂತ್ಕೊ ಫೋಟೋ ತೆಗಿತೀವಿ ಅಂತ ಹೇಳಿದ್ದು, ಪಾಪ ಅವಳೇನು ಮಾಡ್ತಾಳಲ್ವಾ. ಇವಾಗ ದೇವ್ರ ದರ್ಶನ ಮುಗಿಸಿ ನಾವು ಇವಾಗ ಬೆಂಗಳೂರು ಕಡೆ ಹೊರಡ್ತಾ ಇದ್ದೀವಿ. ನಾವು ಮನೆಗೆ ಬರೋಷ್ಟ್ರೊಳಗಾಗಲೇ ರಾತ್ರಿ 9:15 9:30 ಅಷ್ಟು ಟೈಮ್ ಆಗಿತ್ತು.
ಇಲ್ಲಿ ಗದ್ದೆ ನೋಡೋದಕ್ಕೆ ಅಷ್ಟೊಂದು ಖುಷಿ ಆಗ್ತಿತ್ತು. ಎಲ್ಲರೂ ಗದ್ದೆನಲ್ಲೂ ನೀರು ಕಟ್ಟಿ ನಾಟಿ ಮಾಡ್ತಿದ್ರು. ಹಾಗೆಯೇ ಕೆಲವ್ರು ನಾಟಿ ಮಾಡೋಕ್ಕೆ ಪೈರು ಹಾಕ್ಕೊಂಡಿದ್ರು, ಇನ್ನು ಕೆಲವರು ನಾಟಿ ಮಾಡ್ತಾಯಿದ್ರು. ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ಅಂದರೆ ಸುಮಾರು ಒಂದು 2-3 ಕಿಲೋಮೀಟ್ರ್ ದೂರದವರೆಗೂ ನಾನು ನೋಡಿಕೊಂಡೇ ಬಂದೆ. ರಸ್ತೆ ಆ ಕಡೆ ಈ ಕಡೆ ಎರಡೂ ಸೈಡೂ ನಾಟಿ ಮಾಡಿದರು. ಎಲ್ಲರೂ ಗದ್ದೆ ಒಳಗಡೆನೂ ನೀರು ಕಟ್ಟಿದ್ರು. ಭತ್ತದ ಗದ್ದೆ ಇದು. ಇವರೆಲ್ಲರೂ ಭತ್ತನೇ ಜಾಸ್ತಿ ಬೆಳೆಯೋದಲ್ವ, ನಮ್ಮ ಕಡೆ ಎಲ್ಲ ರಾಗಿ ಬೆಳಿತೀವಿ, ಹಾಗೆ ತೆಂಗು ಜಾಸ್ತಿ ಇರುತ್ತೆ. ರಾಗಿ ಹೊಲ ನಮ್ಮ ಕಡೆ ನೋಡೋಕ್ಕೆ ಸಿಕ್ಕಿದ್ರೆ ಇಲ್ಲಿ ಭತ್ತದ ಗದ್ದೆ ನೋಡೋಕ್ಕೆ ಸಿಗುತ್ತೆ. ಇನ್ನು ಕೆಲವರು ಪೈರನ್ನ ನೆಟ್ಟಿರಲಿಲ್ಲ, ಕೆಲವ್ರು ಪೈರು ನೆಟ್ಟಿದ್ರು. ಇದು ಸುಮಾರು ಒಂದು 6 ಗಂಟೆ ಅಷ್ಟು ಟೈಮಲ್ಲಿ ತೆಗ್ದಿರೋದು. ಮೋಡ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ, ಅದ್ರ ಕೆಳಗಡೆ ಈ ರೀತಿ ಹಸಿರಾಗಿರೋ ಭತ್ತದ ಗದ್ದೆ ನೋಡೋಕ್ಕೆ ಎಷ್ಟು ಖುಷಿಯಾಗುತ್ತೆ. ಕೆಲವ್ರು ಇನ್ನೂ ನಾಟಿ ಮಾಡ್ತಾಯಿದ್ರು, ಕೆಲವ್ರು ನಾಟಿ ಮುಗಿಸಿ ರೋಡ್ ಸೈಡಲ್ಲಿ ಕೂತಿದ್ರು. ಅದನ್ನ ನೋಡೋಕ್ಕಂತೂ ತುಂಬಾ ಖುಷಿ ಆಗ್ತಿತ್ತು. ಭತ್ತದ ಗದ್ದೆನ ನೋಡೋ ಖುಷಿನಲ್ಲಿ ನಾನು ವೀಡಿಯೋನೇ ಮಾಡ್ಕೊಳ್ಳಿಲ್ಲ. ಇನ್ನೂ ಚೆನ್ನಾಗಿರೋ ವೀಡಿಯೋ ಕ್ಲಿಪ್ಪಿಂಗ್ಸ್ ಅಲ್ಲಿ ಸಿಕ್ತಿತ್ತು. ನೋಡ್ತಾ ನೋಡ್ತಾ ನಂಗೆ ವೀಡಿಯೋ ಮಾಡ್ಕೋಬೇಕು ಅಂತ ತಲೆಗೆ ಓಡಲಿಲ್ಲ. ಆಮೇಲೆ ನನಗೆ ಓ ವೀಡಿಯೋ ಮಾಡ್ಕೋಬೇಕು ಅಂತ ಹೇಳಿ ಅನ್ನಿಸ್ತು. ಇದಿಷ್ಟು ಇವತ್ತಿನ ವ್ಲಾಗ್ ಸ್ನೇಹಿತರೆ. ನಿನ್ನೆದು ಮತ್ತು ಇವತ್ತಿನ ವ್ಲಾಗ್ನ ನಾನು ಇಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಹೇಗಿತ್ತಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಾನು ಇದಾದಮೇಲೆ ಇನ್ಯಾವುದೇ ವೀಡಿಯೋನ ಮಾಡಿಕೊಳ್ಳಿಲ್ಲ. ನಾನು ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾನು ನಿಮಗೆ ಇನ್ನೊಂದು ಹೊಸ ವ್ಲಾಗ್ ಜೊತೆಗೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಟೇಕ್ ಕೇರ್, ಬಾಯ್.